ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸನೆ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಮಂಡಲಕಾಲ ಮಕರ ಕಾಲ ಮುಗಿದು ಭಗವಂತ ಧ್ಯಾನ ಧ್ಯಾನ ಯೋಗದಲ್ಲಿ ಕುಳಿತು ಧ್ಯಾನ ಶಬರಿಮಲೆಯಲ್ಲಿ ಮಾಡ್ತಾ ಇದ್ದಾರೆ. ನಾವು ಭಕ್ತಾದಿಗಳು ದಿನವೂ ಒಂದು ಸರಿಯಾದರೂ ಸ್ವಾಮಿಯ ಸ್ಮರಿಸುತ್ತಾ ಶರಣುಘೋಷಗಳನ್ನು ಕೂಗುತ್ತಾ ನಮ್ಮ ಬಾಳಿನಲ್ಲಿ ಎಲ್ಲ ಸುಖ ದುಃಖಗಳನ್ನು ನೀಗಿಸುವ ಧೈರ್ಯವನ್ನು ಭಗವಂತ ನೀಡಲಿ ಎಲ್ಲರಿಗೂ ಅಂತ ಬೇಡ್ಕೊಳ್ತಾ ಸ್ವಾಮಿ ಶರಣಂ. ಇಂದಿಗೆ ಒಂದು ಸಣ್ಣದಾದ ಒಂದು ಮಾಹಿತಿ ಮಾಹಿತಿ ಅನ್ನೋದಕ್ಕಿಂತ ಒಬ್ಬರ ಸೇವೆ, ಅದನ್ನು ನಿಮಗೆ ಒಂದು ವಿಡಿಯೋ ಮೂಲಕ ಇಲ್ಲಿ ತೋರಿಸೋಣ ಅಂತ ಸ್ವಾಮಿ. ಯಾರೂ ಗಮನಿಸಿರಲ್ಲ ಇಂಥ ಒಂದು ಸೇವೆಗಳನ್ನ. ನಾವು ನೋಡಿರ್ತೀವಿ, ನೋಡಿದ್ದು ನೋಡಿಲ್ಲದೆ ಇರೋ ಥರ ಇರ್ತೀವಿ, ಅಥವಾ ಜ್ಞಾಪನದಲ್ಲೂ ಇರಲ್ಲ. ಶಬರಿಮಲೆಯಲ್ಲಿ ಅನೇಕ ಜನಗಳು ಅನೇಕ ರೀತಿಯಲ್ಲಿ ಕೆಲಸ ಮಾಡ್ತಾರೆ, ಅವ್ರಿಗೆ ಸಂಬಳನೂ ಸಿಗುತ್ತೆ. ಆದರೂ ಅದಕ್ಕೂ ಮೇಲೆ ಅಲ್ಲಿ ಒಂದು ಸೇವೆ ರೀತಿಯಲ್ಲೂ ಅವರು ಮಾಡ್ತಾರೆ ಅನ್ನೋದನ್ನ ನಾವು ಪರಿಗಣಿಸಬೇಕು. ಅಂಥದ್ದು ಒಂದು ವಿಡಿಯೋ ಇಲ್ಲಿ ನಾವು ನೋಡೋಣ ಬನ್ನಿ. ಅದಕ್ಕೂ ಮೊದಲು V S S media online channel YouTube ಚಾನಲ್ನ ನೀವು ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಅಯ್ಯಪ್ಪ ಭಕ್ತರು ಸಬ್ಸ್ಕ್ರೈಬ್ ಮಾಡಿ. ಆಗಲೇ ನಿಮಗೆ ತಕ್ಷಣದ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬಂದು ಸೇರುತ್ತೆ. ಈ ವಿಡಿಯೋನ ನೀವು ಮಣಿಕಂಠನ ಮಹಿಮೆ ಫೇಸ್ಬುಕ್ ಚಾನಲಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ ಆ ವಿಡಿಯೋ ನೋಡೋಣ. ಅದು ಮಲಯಾಳಮಲ್ಲಿದೆ, ಆನಂತರ ಅದನ್ನು ಕನ್ನಡದಲ್ಲಿ ತಮಗೆ ನಾನು ಸಾಧ್ಯವಾದಷ್ಟು ಹೇಳ್ತೀನಿ. ಸ್ವಾಮಿ ಶರಣ.
എൻ്റെ പേര് വിഷ്ണു. ഞാനിപ്പോൾ ഒരു ആറു വർഷം കൊണ്ട് ഇവിടെ സന്നിധാനത്ത് അയ്യപ്പൻ്റെ പണി ജോലി ചെയ്യുന്നുണ്ട്. കൂട്ടിലാണ് ഞാൻ ജോലി ചെയ്യുന്നത്. സ്വാമിമാർ ഏറൊക്കെ ശരിക്കും കിട്ടാറുണ്ട്. പിന്നെ അതെല്ലാം നമ്മൾ അയ്യപ്പനുണ്ടായതുകൊണ്ട് അതൊന്നും വലിയ കാര്യമാക്കുന്നില്ല. ശമ്പളം ഇപ്പോൾ തിരക്കേടില്ലാത്ത രീതിയിലുള്ള ശമ്പളമുണ്ട്. പിന്നെ ഇത്ര നാളെ രണ്ട് രണ്ടര മാസം അയ്യപ്പൻ്റെ മണ്ണ് ജോലി ചെയ്യാൻ പറ്റിയ ഒരു ഭാഗ്യമായിട്ട് കരുതുന്നു. അയ്യപ്പന്മാർക്ക് പെട്ടെന്ന് പടിയാവട്ടെ അയ്യപ്പനെ കാണണമെന്നുള്ള ആഗ്രഹത്തുണ്ട് പത്ത് മണിക്കൂറുകളെ ക്യൂ നിന്ന് വരുന്നില്ലേ. അന്നേരം അവര് പെട്ടെന്ന് അയ്യപ്പനുള്ള ഗണപതിക്കുള്ള തേങ്ങ അടിച്ചിട്ട് അയ്യപ്പനെ കാണാനുള്ള ആഗ്രഹത്തെ കയറി പോകുന്നു. അന്നേരം അതിനകത്ത് ആള് നിൽക്കുന്ന ഇല്ലയോന്ന് അവര് ചിലപ്പം ശ്രദ്ധിക്കുന്നില്ലായിരിക്കും. അയ്യപ്പൻ എപ്പോഴും മനസ്സുണ്ട്, അവർ ആ ഒരു ഇത് അനുസരിച്ച് ഓടിപ്പോകുന്നതാവാം. പിന്നെ കയറി കിട്ടാറുണ്ട്. പിന്നെ സ്വാമിമാരല്ലേ, നമുക്കൊന്നും പറയാൻ പറ്റത്തില്ലല്ലോ. നമ്മളെ അയ്യപ്പാന്ന് വിളിക്കും, അവരും അന്നേരം തിരിച്ച് അയ്യപ്പാന്ന് വിളിക്കും. പിന്നെ അയ്യപ്പ സ്വാമി ആ വേദനയൊക്കെ മാറ്റിത്തരും, ഇത്രയേ ഉള്ളൂ. ഇപ്പൊ എത്ര ഏറി കിട്ടിയാലും നമുക്കത് അതൊരു അയ്യപ്പനോടുള്ളൊരു വിശ്വാസത്തിനെ പുറത്ത് നമുക്കതൊരു പ്രശ്നമല്ലാതെ തോന്നുന്നു. അല്ലാതെ അതൊരു ബുദ്ധിമുട്ടായിട്ടോ അല്ലെങ്കിൽ ജോലിയുടെ ഭാരക്കൂടുതലായിട്ടോ എനിക്കിതുവരെ തോന്നിയിട്ടില്ല.
ಸ್ವಾಮಿ ಶರಣಂ. ನೋಡಿದ್ರಲ್ಲ ಸ್ವಾಮಿ ಈ ವಿಡಿಯೋ. ಇವರ ಹೆಸರು ವಿಷ್ಣು. ಇವರು ಈ ವೃತ್ತಿಯನ್ನು ಕಳೆದ ಆರು ವರ್ಷದಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ ಶಬರಿಮಲೆಯಲ್ಲಿ. ಹದಿನೆಂಟು ಮೆಟ್ಲು ಹತ್ತುವಾಗ ಸ್ವಾಮಿಗಳು ಬೇಡ್ಕೊಂಡು ಅವರವರ ಉದ್ದೇಶಗಳನ್ನು ನೆರವೇರ್ಸಪ್ಪ ಅಂತ ಬೇಡ್ಕೊಂಡು ಹೊಡೆಯುವಂಥ ಕಾಯಿಗಳಿಗೆ ಅವರ ಮೇಲೆ ಎಷ್ಟು ಏಟುಗಳು ಬೀಳ್ಬೋದು ಅಂತ ನಾವು ಊಹಿಸಿರೋದಕ್ಕೆ ಇಲ್ಲ. ಯಾರೂ ಇದನ್ನು ಅಬ್ಸರ್ವ್ ಮಾಡಿರೋಕ್ಕೆ ಸಾಧ್ಯತೆಗಳಿಲ್ಲ. ಆದರೂ ಅಷ್ಟು ಕಷ್ಟದ ನಡುವೆ ಇವರೆಲ್ಲ ಈ ಕೆಲಸಗಳನ್ನ ಮಾಡೋದು ತುಂಬ ಒಂದು ದೊಡ್ಡ ವಿಷಯನೇ ಸ್ವಾಮಿ. ಯಾಕಂದರೆ ಅವ್ರ ಮುಖಕ್ಕೆ ಮಾತ್ರ ಹೆಲ್ಮೆಟ್ ಹಾಕೊಂಡಿರ್ತಾರೆ, ಅವ್ರ ಮೈಗೆ ಕೈಗೆಲ್ಲ ತೆಂಗಿನಕಾಯಿ ಹೊಡೆಯೋ ರಭಸಕ್ಕೆ ಏಟುಗಳು ಹೇಗೆ ಬೀಳುತ್ತೆ ಅನ್ನೋದು. ಈ ವಿಡಿಯೋ ಏನಕ್ಕೋಸ್ಕರ ನಾನು ಹಂಚ್ಕೊತಾ ಇದ್ದೀನಿ ಅಂದರೆ ನನ್ನ ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು. ಕಳೆದ ಒಂದು ಇಪ್ಪತ್ತು ವರ್ಷಕ್ಕೆ ಮುಂಚೆ ನಾನು ಪಂಪಾ ಗಣಪತಿ ಹತ್ರ ಕಾಯಿ ಹೊಡೆದು ಹೊರಡ್ತೀವಲ್ವ ನೀಲಿಮಲೆ ಹತ್ತಕ್ಕೆ, ಆ ಥರ ಹೊಡಿಬೇಕಾದ್ರೆ ನಮ್ಮ ಜೊತೆಗಿದ್ದ ಸ್ವಾಮಿ ಒಬ್ಬರು ಹೊಡೆದ್ರು ತೆಂಗಿನಕಾಯಿ ಹೊಡೆದಿದ್ದ ರಭಸಕ್ಕೆ ಅಲ್ಲಿಂದ ರಿವರ್ಸ್ ಬಂದು ನನ್ನ ಕಣ್ಣಿನ ಮೇಲ್ಭಾಗದಲ್ಲಿ ಬಿದ್ದಿ ಪೆಟ್ಟಾಯಿತು. ತಕ್ಷಣ ಅಲ್ಲಿ ರಕ್ತಸ್ರಾವ ಆಯಿತು, ಕಣ್ಣು ಊದ್ಕೊಂತು. ಅಲ್ಲೇ ಇದ್ದ ಆಸ್ಪತ್ರೆಯಲ್ಲಿ ತೋರಿಸಿ ಅದಕ್ಕೆ ಬ್ಯಾಂಡೇಡ್ ಹಾಕ್ಕೊಂಡು ನಾನು ನೀಲಿಮಲೆ ಮೇಲೆ ಹತ್ತಿ ಹೋಗಿ ನಡಪಂದಲ್ಗೆ ಹತ್ರ ಬಂದಾಗ ಪೊಲೀಸವ್ರನ್ನ ಅದನ್ನು ನೋಡಿ ಕ್ಯೂ ಅಲ್ಲೇ ನಿಲ್ಲಿಸಲಿಲ್ಲ, ಆಚೆ ಕರೆದಿ ಸಪ್ರೇಟಾಗಿ ಬಿಟ್ಟರು ನನಗೂ ನಮ್ಮ ತಂದೆಗೂ. ಆಮೇಲೆ ಪಡಿ ಹತ್ತಿದು, ಪಡಿ ಹತ್ಬೇಕಾದ್ರೂ ಗಾಯ, ಯಾಕಂದ್ರೆ ದೊಡ್ಡ ಬ್ಯಾಂಡೇಡ್ ಇತ್ತು, ಒಂದು ಕಣ್ಣು ಫುಲ್ಲು ಮುಚ್ಚಿತ್ತು, ಅಷ್ಟು ದೊಡ್ಡದಾಗಿ ಬ್ಯಾಂಡೇಡ್ ಮಾಡಿಬಿಟ್ಟಿದ್ರು. ಅದಕ್ಕೋಸ್ಕರ ಪಡಿ ಹತ್ಬೇಕಾದ್ರೂ ಜಾಗ್ರತೆಯಿಂದ ಹತ್ತಿಸಿದ್ರು. ಹತ್ತಿದ ತಕ್ಷಣ ಭಗವಂತನ ದರ್ಶನಕ್ಕೂ ನೇರವಾಗಿ ನನಗೆ ದರ್ಶನಕ್ಕೂ ಬಿಟ್ಟರು. ಒಂದು ಕಡೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ, ಆ ರೀತಿ ಆ ದಿನ ನಾನು ಒಂದು ಕಣ್ಣಿನಿಂದ ಭಗವಂತನ ದರ್ಶನನ ಸುಮಾರು ಹೊತ್ತು ನಿಂತ್ಕೊಂಡು ನೋಡೋದಕ್ಕೆ ಭಾಗ್ಯ ಸಿಕ್ತು ಆ ಪೆಟ್ಟಿಂದ. ಇದಕ್ಕೆ ಏ ಇದು ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ಆ ತೆಂಗಿನಕಾಯಿಯ ಹೊಡೆಯೋ ರಭಸ ಹೇಗಿರುತ್ತೆ ಅನ್ನೋ ಒಂದು ಅನುಭವ, ಅದಕ್ಕೋಸ್ಕರ ಹೇಳಿದೆ. ಅದಕ್ಕೋಸ್ಕರ ಈ ವಿಡಿಯೋ ನೋಡಿದಾಗ ನನಗೂ ಒಂದು ಇದು ಬಂತು, ಪಾಪ ಅವ್ರುಗಳು ಎಷ್ಟು ಕಷ್ಟಪಡ್ತಾರೆ. ನಾವುಗಳು ಹದಿನೆಂಟು ಮೆಟ್ಲು ಹತ್ತೋ ಬರದಲ್ಲಿ ತೆಂಗಿನಕಾಯಿಗಳನ್ನ ವೇಗವಾಗಿ ಹೊಡಿತಾ ಇರ್ತೀವಿ, ಹತ್ಬೇಕಾದ್ರೂ ಇಳಿಬೇಕಾದ್ರೂ. ಇನ್ನು ಮುಂದೆ ದಯವಿಟ್ಟು ಸ್ವಾಮಿಗಳು ಈ ಥರ ತೆಂಗಿನಕಾಯಿ ಹೊಡಿಬೇಕಾದ್ರೆ ಅಕ್ಕಪಕ್ಕ ಇದಾರಂತ ಚೆಕ್ ಮಾಡ್ಕೊಳ್ಳಿ. ಅವರಲ್ಲಿ ಕೆಲಸ ಮಾಡೋರಾಗಿದ್ದರೂ ಸರಿ, ನಿಮ್ಮ ಜೊತೆಗಿರೋ ಸ್ವಾಮಿಗಳು ನಿಮ್ಮ ಹಿಂದೆ ಇರ್ತಾರೆ. ನಾವು ಹೊಡೆಯೋ ರಭಸಕ್ಕೆ ಕೈನ ಜೋರ ಎತ್ತಿ ಹಿಂದೆಯಿಂದ ಹೊಡಿತೀವಿ, ಹಿಂದ್ಗಡೆ ಎಷ್ಟೋ ಜನ ನಿಂತಿರ್ತಾರೆ, ಸಣ್ಣ ಮಕ್ಕಳು ಬರ್ತಾ ಇರ್ತಾರೆ. ದಯವಿಟ್ಟು ನೋಡಿಕೊಂಡು ಸ್ವಲ್ಪ ಖಾತ್ರಿ ಪಡಿಸ್ಕೊಂಡು ತೆಂಗಿನಕಾಯನ್ನು ಹೊಡಿಬೇಕಾಗಿ ಸ್ವಾಮಿಗಳಲ್ಲಿ ಇದ್ರ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. ಸ್ವಾಮಿ ಶರಣಂ. ಇಂಥ ಹಲವು ಹತ್ತು ಹಲವು ರೀತಿಗಳಲ್ಲಿ ಶಬರಿಮಲೆಯಲ್ಲಿ ಸೇವೆಗಳನ್ನ ಸುಮಾರು ಜನ ಮಾಡ್ತಾ ಇರ್ತಾರೆ. ಅವ್ರಿಗೆ ಏನೇ ಏನೇ ಸಂಬಳ ಕೊಟ್ಟರು ಆ ಗಾಯ ಅನ್ನೋದು ಬಂದು ಹೋಗೋದಿಲ್ಲ. ಅವ್ರ ಬಾಳಿಗೆ ಬೇಕಾದಂಥದ್ದು ಸಂಪಾದನೆಗೋಸ್ಕರ ಒಂದು ಎರಡು ತಿಂಗಳು ಮೂರು ತಿಂಗಳು ಈ ಥರ ಕಷ್ಟವಾದ ಕೆಲಸಗಳನ್ನು ಮಾಡ್ತಾರೆ ಅನ್ನೋದನ್ನ ನೆನಪಿನಲ್ಲಿ ಇಟ್ಕೋಬೇಕು. ಸ್ವಾಮಿ ಶರಣಂ. ಇದು ಇವತ್ತಿಗೆ ಒಂದು ಸಣ್ಣ ಒಂದು ಮಾಹಿತಿ ಅಷ್ಟೇ. ಸ್ವಾಮಿ ಶರಣಂ. ಶಬರಿಮಲೆ ಯಾತ್ರೆ ಮಾಡುವ ಭಕ್ತಾದಿಗಳು ದಯಮಾಡಿ ಮಂಡಲ ವ್ರತ ಇದ್ದಿ ಶಬರಿಮಲೆ ಯಾತ್ರೆ ಮಾಡಬೇಕಾಗಿ ಕೋರ್ತೇನೆ. ಇಂತಿ ಕಲಿಯಲು ಆಸಕ್ತಿಯಿಂದ ಇರುವ ಸಾಮಾನ್ಯ ಅಯ್ಯಪ್ಪ ಭಕ್ತ ಗಣೇಶ್ ಕಾಳಿದಾಸ್, ಬೆಂಗಳೂರಿನಿಂದ. ಸ್ವಾಮಿ ಶರಣಂ. ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿಯಪ್ಪ ಶರಣಮಪ್ಪ, ಬಂದೋಮಪ್ಪ, ವಾರೋಮಪ್ಪ.